PARAKH ಅನ್ನುವಂತಹ ಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ. PARAKH ಅನ್ನುವಂಥದ್ದು ಒಂದು ಅಬ್ರಿವಿಯೇಷನ್, ಸಂಕ್ಷೇಪಣ ರೂಪ. Performance Assessment Review and Analysis of Knowledge for Holistic Development ಅನ್ನುವಂಥದ್ದು ಇದರ ವಿಸ್ತೃತ ರೂಪ. PARAKH ಅನ್ನುವಂಥದ್ದು ರಾಷ್ಟ್ರೀಯ ಮಾಪನ ಸಂಸ್ಥೆ. ಇದೊಂದು ಒಂದು ಸ್ವಾಯತ್ತವಾಗಿರ್ತಕ್ಕಂಥ ಒಂದು ಘಟಕವಾಗಿ NCERTಯಲ್ಲಿ ಇದು ಸ್ಥಾಪನೆಯಾಗಿದೆ. 2023ರಲ್ಲಿ ಇದನ್ನು ಸ್ಥಾಪಿಸಲಾಗಿದೆ. ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಕಲಿಕಾ ಮಾಪನಕ್ಕೆ ಸಂಬಂಧಪಟ್ಟಂತಹ ಒಂದು ಮಾನಕಗಳನ್ನು ಮತ್ತು ಮಾರ್ಗಸೂಚಿಗಳನ್ನು ಸಿದ್ಧಪಡಿಸ್ತಕ್ಕಂಥದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು ಇದರ ಪ್ರಮುಖ ಉದ್ದೇಶ. ಬಹಳ ಮುಖ್ಯವಾಗಿ ನಮ್ಮ ದೇಶದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಒಂದು ಗುಣಮಟ್ಟವನ್ನು ಉತ್ತಮಪಡಿಸಲಿಕ್ಕೆ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗಿದೆ. ಇದಕ್ಕೆ ಮೂರು ಪ್ರಮುಖ ಚಟುವಟಿಕೆಗಳಿದ್ದಾವೆ. ಮೊದಲನೇದು ಸಾಮರ್ಥ್ಯಾಧಾರಿತವಾಗಿರ್ತಕ್ಕಂಥ ಒಂದು ಕಲಿಕಾ ಮಾಪನವನ್ನು ಮಾಡ್ತಕ್ಕಂಥದ್ದು. ಅದರಲ್ಲಿ ಅದಕ್ಕೂ ಮುಖ್ಯವಾಗಿ ಸಮಗ್ರವಾಗಿರ್ತಕ್ಕಂಥ ಒಂದು ಕಲಿಕಾ ಮಾಪನದ ಒಂದು ಕಾರ್ಡನ್ನು, ಹೋಲಿಸ್ಟಿಕ್ ಪ್ರೋಗ್ರೆಸ್ ಕಾರ್ಡ್ ಮೂಲಕ ಇದನ್ನು ಮಾಡುವಂಥದ್ದು ಮೊದಲನೇ ಕೆಲಸ. ಎರಡನೇದು ದೊಡ್ಡ ಪ್ರಮಾಣದ ಸಾಧನಾ ಸಮೀಕ್ಷೆಗಳನ್ನು ಕೈಗೊಳ್ತಕ್ಕಂಥದ್ದು. ಈ ಹಿಂದೆ NCERT ಮೂಲಕ ನ್ಯಾಷನಲ್ ಅಚೀವ್ಮೆಂಟ್ ಸರ್ವೆ, ರಾಷ್ಟ್ರೀಯ ಕಲಿಕಾ ಸಮೀಕ್ಷೆ, ರಾಷ್ಟ್ರೀಯ ಸಾಧನಾ ಸಮೀಕ್ಷೆ ಅನ್ನುವಂಥ ಒಂದು ಸಮೀಕ್ಷೆಗಳೇನು ಮಾಡಲಾಗ್ತಿತ್ತು, ಆದರೆ ಆ ರೀತಿಯ ಸಮೀಕ್ಷೆಗಳನ್ನು ಈ ಒಂದು ಸಂಸ್ಥೆಯ ಮೂಲಕ ಮಾಡುವಂಥದ್ದು ಮತ್ತು ದೇಶದ ಎಲ್ಲ ರಾಜ್ಯಗಳಲ್ಲಿ ಇದರ ಮೂಲಕ ಶಿಕ್ಷಣ ಕ್ಷೇತ್ರದ ಒಂದು ಆರೋಗ್ಯ ಯಾವ ರೀತಿಯಲ್ಲಿದೆ, ಅಂದರೆ ಅದು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದನ್ನು ಕಂಡುಕೊಂಡು ಅದರ ಮೂಲಕ ಒಂದು ಗುಣಮಟ್ಟವನ್ನು ಸುಧಾರಣೆ ಮಾಡಲಿಕ್ಕೆ ಒಂದು ಅಗತ್ಯವಾಗಿರ್ತಕ್ಕಂಥ ಒಂದು ಮಾರ್ಗಸೂಚಿಗಳನ್ನು ಅಥವಾ ಸಲಹೆಗಳನ್ನು ಕೊಡ್ತಕ್ಕಂಥದ್ದು. ಮೂರನೇದು ಈಕ್ವಲೆನ್ಸ್ ಆಫ್ ಬೋರ್ಡ್ಸ್. ನಮ್ಮ ದೇಶದಲ್ಲಿ ವಿವಿಧ ರಾಜ್ಯಗಳಲ್ಲಿರ್ತಕ್ಕಂಥ ಪರೀಕ್ಷಾ ಮಂಡಳಿಗಳಲ್ಲಿರ್ತಕ್ಕಂಥ ಒಂದು ಸಮಾನತೆಯನ್ನು ತರ್ತಕ್ಕಂಥದ್ದು ಇದರ ಪ್ರಮುಖ ಉದ್ದೇಶ. ನಮಸ್ಕಾರ.